ಜೈ ಶ್ರೀಕೃಷ್ಣ, ಜೈ ಗೋಮಾತಾ. ಗಿರ್ ಇದು ಭಾರತದ ಗುಜರಾತ್ ರಾಜ್ಯದ ಸೌರಾಷ್ಟ್ರ ಪ್ರದೇಶದ ಗಿರ್ ಅರಣ್ಯದಿಂದ ಹುಟ್ಟಿಕೊಂಡ ಒಂದು ಪ್ರಮುಖ ದೇಸಿ ತಳಿ. ಇದೊಂದು ಉಪಯುಕ್ತ ಹಾಗೆ ಶ್ರೇಷ್ಠ ತಳಿಯಾಗಿದ್ದು ಉದ್ದ ಕಿವಿ, ಮನಮೋಹಕ ಕಪಾಲ, ಆಕರ್ಷಕವಾದ ಕೊಂಬು, ಮುದ್ದಾದ ದುಂಡು ದೇಹ, ತಾಪಮಾನ ಹಾಗೂ ರೋಗಗಳಿಗೆ ಪ್ರತಿರೋಧಕ ಶಕ್ತಿ ಹೊಂದಿರುವುದು ಇದರ ವೈಶಿಷ್ಟ್ಯತೆ. ಈ ತಳಿ ಸಾಮಾನ್ಯವಾಗಿ ಕೆಂಪು, ಬಿಳಿ ಅಥವಾ ಮಿಶ್ರಿತ ಬಣ್ಣದ ಚರ್ಮವನ್ನು ಹೊಂದಿರುತ್ತೆ. ಆಹಾರ ಮತ್ತು ಆರೈಕೆ ಮೇಲೆ ಆಧಾರವಿದ್ದು ದಿನಕ್ಕೆ ಸುಮಾರು ಎಂಟರಿಂದ ಹದಿನೈದು ಲೀಟರ್ ಏಟು ಹಾಲನ್ನು ನೀಡಬಲ್ಲದು. ಏಟು ಹಾಲನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಿಸುವ ಕ್ಷಮತೆ ಹೊಂದಿರುವ ಕಾರಣ ಇದನ್ನು ಭಾರತದ Amrutadate ಎಂದು ಕರೆಯಲಾಗುತ್ತೆ. ಪಂಚಗವ್ಯ, ಆಯುರ್ವೇದ ಹಾಗೆ ಜೈವಿಕ ಕೃಷಿಯಲ್ಲಿ ಇದರ ಗೋಮಯ ಮತ್ತು ಗೋಮೂತ್ರ ಬಹುಪಯೋಗಿ. ಇದರ ಸರಾಸರಿ ಆಯುಷ್ಕಾಲ ಸುಮಾರು ಇಪ್ಪತ್ತು ವರ್ಷ. ಇದೊಂದು ಬಲಿಷ್ಠ ಹಾಗೂ ಆರೋಗ್ಯವಂತ ತಳಿ. ನಮ್ಮ ಭಾರತೀಯ ತಳಿ ಹಾಗೂ ಅದರ ವೈಶಿಷ್ಟ್ಯತೆ, ಉಪಯುಕ್ತತೆ ತಿಳಿದು ಸ್ವದೇಶಿ ಹಸುಗಳನ್ನು ಸಹಕರಿಸಿ ವಿದೇಶಿ ತಳಿಗಳ ಹಾಲು ಹಾಗೂ ಅದರ ಉತ್ಪಾದನೆಗಳಿಂದಾಗುತ್ತಿರುವ ದುಷ್ಪರಿಣಾಮವನ್ನು ತಡೆಗಟ್ಟಿ ನಮ್ಮ ದೇಸಿ ತಳಿಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡೋಣ. ಧನ್ಯವಾದಗಳು.